ಆತ್ಮನಿರ್ಭರ ಭಾರತ ಅಭಿಯಾನ ಹಾಗೂ ಪ್ರಧಾನಮಂತ್ರಿಗಳು ಕಿರು ಆಹಾರ ಸಂರಕ್ಷಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಮತ್ತು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತದ ವತಿಯಿಂದ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಅಭಿವೃದ್ಧಿಗೆ ಒಂದು ಸುವರ್ಣಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಬೆಂಗಳೂರು ನಗರದ ಪುರಭವನದಲ್ಲಿ ಕೃಷಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯಲ್ಲಿರುವ ಹಲವಾರು ಯೋಜನೆಗಳು ಮತ್ತು ಯೋಜನೆಗಳನ್ನು ಸ್ಥಾಪಿಸಲು ಅನುಸರಿಸಬೇಕಾದ ನಿಯಮಗಳು ಹಾಗೂ ಪ್ರಯೋಜನಗಳ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಕೃಷಿ ಯೋಜನೆಗಳನ್ನು ಸ್ಥಾಪಿಸಲು ಬೇಕಾಗುವ ಬಂಡವಾಳ, ತಮ್ಮ ಉತ್ಪನ್ನಗಳ ಬ್ರ್ಯಾಂಡಿಂಗ್ ಮತ್ತು ಮಾರುಕಟ್ಟೆಗೆ ಬೇಕಾಗುವ ಸಹಾಯ ಮತ್ತು ಲಾಭದ ಬಗ್ಗೆ ಮಾಹಿತಿ ನೀಡಲಾಯಿತು.
ಎಫ್ಇಗಳಿಗಿರ್ಬೋದು, ಬಹಳಷ್ಟು ಉತ್ತೇಜನ ಕೊಡ್ತಕ್ಕಂಥ ಕಾರ್ಯಾಗಾರ. ನಾನು ನಿನ್ನೆ ತಾನೇ ಒಂದು ಸಾವಯವ ವಿಚಾರದಲ್ಲಿ
ವಯಸ್ಸಿಗಿಂತ ಕೆಳಗಡೆ ಇರ್ತಕ್ಕಂಥವ್ರೇ ಜಾಸ್ತಿ ಇದ್ದೀರಿ. ಕೆಲವೇ ಮಂದಿಗಳು ಮಾತ್ರ ಸ್ವಲ್ಪ ಸೀನಿಯರ್ ಇದ್ದೀರ. ಭಾಳ ಖುಷಿ ಆಯ್ತು ನನಗೆ. ಈಗ ಇಡೀ ರಾಜ್ಯದಲ್ಲಿ ಅನೇಕ ಯುವಕರು ಕೃಷಿ ಕಡೆ ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ನಮ್ಮೆಲ್ಲರ.
ಗಳನ್ನ ಹೊಂದಿರುವಂತಹ ರಾಜ್ಯದ ಜಿಲ್ಲೆಯ ಪ್ರಥಮ ಸ್ಥಾನ ಪಡ್ಕೊಂಡಿರುವಂತಹ ಬೆಳಗಾವಿ ನಮ್ಮ ಶಿವಾನಂದ ಗೌಡ ಪಾಟೀಲ್ರಿಗೆ ಶುಭವಾಗಿ. ಪ್ರಥಮ ಸ್ಥಾನದಲ್ಲಿರುವಂತದ್ದು Joint Director of Agriculture. So Shivananda Gowda ಪಾಟೀಲರಿಗೆ ಅಭಿನಂದನೆಗಳು. ಕೇತಿ ಪುರಸ್ಕಾರವನ್ನ ಸ್ವೀಕರಿಸುತ್ತಿದ್ದಾರೆ. ಹಾಗೆ ಸೀತಾ MC ಇವರು Joint Director Agriculture from Bengaluru Urban ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಹಾಗೆ ತೃತೀಯ ಸ್ಥಾನ ನಮ್ಮ ಮಲ್ಲಿಕಾರ್ಜುನ್ ಅವರು ಹಾವೇರಿಯಿಂದ, ಹಾವೇರಿ ಜಾಯಿಂಟ್ ಡೈರೆಕ್ಟರ್, 450 ಲೋನ್ ಸ್ಯಾಂಕ್ಷನ್ ಮಾಡಿರುವಂತದ್ದು ಅಪ್ಲಿಕೆಂಟ್ಸ್ ಅನ್ನ ಜೊತೆಗೂಡಿಸಿಕೊಂಡು. ಶಿವನಗೌಡ ಪಾಟೀಲ್ರು 832 ಘಟಕಗಳಿಗೆ ಸಹಾಯವನ್ನ ಮಾಡಿರುವಂತದ್ದು, ಸ್ಥಾಪನೆಗೆ ಕಾರಣೀಭೂತರಾಗಿರುವಂತದ್ದು. ಒಂದು ಜೋರಾದ ಚಪ್ಪಾಳೆ ಬರಲಿ. ಮೇಡಮ್ ಸೀತಾ ಅವರು 455 ಘಟಕಗಳ ಸ್ಥಾಪನೆಗೆ ಸಹಕರಿಸಿರುವಂತದ್ದು. ಇನ್ನು ನಾನಾಗಲೇ ಹೇಳಿದ ಹಾಗೆ 450 ಘಟಕಗಳ ಸ್ಥಾಪನೆಗೆ ಕೈ ಜೋಡಿಸಿರುವಂತದ್ದು ಹಾವೇರಿಯ ಮಲ್ಲಿ. 68 ಅರ್ಜಿಗಳನ್ನ ಮಂಜೂರು ಮಾಡಲಾಗಿದ್ದು, ಅವುಗಳಲ್ಲಿ 2077 ಉದ್ದಿಮೆದಾರರಿಗೆ ಸಾಲಗಳನ್ನ ವಿತರಿಸಿ ಶೇಕಡವಾರು 96% ಸಾಲ ವಿತರಣೆ ಮಾಡಲಾಗಿದೆ. ಎರಡನೇ ಸ್ಥಾನದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 1206 ಅರ್ಜಿಗಳನ್ನ ಮಂಜೂರು ಮಾಡಿ ಅವುಗಳಲ್ಲಿ 1005 ಉದ್ದಿಮೆದಾರರಿಗೆ ಸಾಲಗಳನ್ನ ವಿತರಿಸಲಾಗಿದೆ. ಶೇಕಡವಾರು 83% ಸಾಲ ವಿತರಣೆ ಮಾಡಲಾಗಿದೆ. ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ 869 ಅರ್ಜಿಗಳನ್ನ ಮಂಜೂರು ಮಾಡಿ 775 ಉದ್ದಿಮೆದಾರರಿಗೆ ಸಾಲಗಳನ್ನ ವಿತರಿಸಿ 89% ಸಾಲ ವಿತರಣೆ ಮಾಡಲಾಗಿದೆ. ಜೋರಾದ ಚಪ್ಪಾಳೆ ಇವರೆಲ್ಲರಿಗೂ. ಹಾಗೆ.
Mendu news network, ಸತ್ಯದ ಕನ್ನಡಿ.